ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಕಾಂಗ್ರೆಸ್ನಿಂದ ಸ್ಪರ್ಧಿಸಲು ಅರ್ಜಿ ಸಲ್ಲಿಸಿ ನನ್ನ ಹಕ್ಕು ನಾನು ಕೇಳಿದ್ದಕ್ಕೆ ನನ್ನ ಮತ್ತು ನನ್ನ ಸ್ನೇಹಿತರ ಮೇಲೆ ಅಂದಿನಿಂದಲೂ ನಿರಂತರವಾಗಿ ದ್ವೇಷ ಸಾಧಿಸಲಾಗುತ್ತಿದೆ ಎಂದು ತುಮುಲ್ ಮಾಜಿ ಅಧ್ಯಕ್ಷ ಕೊಂಡವಾಡಿ ಚಂದ್ರಶೇಖರ್ ಆರೋಪಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಂದಿನ ವಿಧಾನಸಭಾ ಚುನಾವಣೆಗೆ ನಾನು ಜೆಡಿಎಸ್ ಪಕ್ಷದಿಂದ ಶಾಸಕ ಸ್ಥಾನದ ಪ್ರಬಲ ಆಕಾಂಕ್ಷಿಯಾಗಿದ್ದು ಜೆಡಿಎಸ್ ಪಕ್ಷದಿಂದ ಸ್ಪರ್ಧೆ ಮಾಡುತ್ತೇನೆ ಎಂದರು. ನಾನು ಕೊಂಡವಾಡಿ ಡೇರಿ ಅಧ್ಯಕ್ಷನಾಗಿರುವ ಕಾರಣ ರಾಜಕೀಯವಾಗಿ ವಿರೋಧವಿದ್ದ ಕಾರಣ ನಮ್ಮ ಡೇರಿಯ ರೈತರಿಗೆ ಬಟವಾಡೆ ಹಣ ನೀಡದೆ ಸತಾಯಿಸುತ್ತಿದ್ದು, ಶಾಸಕ ಕೆಎನ್ ರಾಜಣ್ಣ, ವಿಪ ಸದಸ್ಯ ರಾಜೇಂದ್ರ ಮತ್ತು ಅವರ ಬೆಂಬಲಿಗರು ನಿರಂತರವಾಗಿ ನನ್ನ ವಿರುದ್ಧ ಷಡ್ಯಂತ್ರ ಮಾಡುತ್ತಿದ್ದಾರೆ. ಇದಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಹಾಲಿ ಅಕ್ರಮವಾಗಿ ಆಯ್ಕೆಯಾದ ನಿರ್ದೇಶಕ ಹಾಗೂ ಒಬ್ಬ ಕೆಎಂಎಫ್ ಮಾಜಿ ನಿರ್ದೇಶಕ ಕಾರಣವೇ ಹೊರತು ನಾನಲ್ಲ ಎಂದರು. ಕೆಎಂಎಫ್ ನಾಮಿನಿ ನಿರ್ದೇಶಕ ಕಾಂತರಾಜುರವರನ್ನ ಜುಲೈ ಏಳರಂದು ಸರ್ಕಾರ ಕೆಎಂಎಫ್ ನಿರ್ದೇಶಕರ ಸ್ಥಾನದಿಂದ ತೆಗೆದುಹಾಕಿದೆ. ಆದರೂ ನಾನು ನಿರ್ದೇಶಕ ಎಂದು ಹೇಳಿಕೊಂಡು ಎಲ್ಲ ಕಡೆ ಓಡಾಡುತ್ತಿದ್ದೇನೆ. ಮರಳು ದಂಧೆ ಮತ್ತು ಮೇವಿನ ಹಣ ತಿಂದು ಜೀವನ ಮಾಡುವವರಿಂದ ನಾನು ಕಲಿಯಬೇಕಿಲ್ಲ ಎಂದರು. ತುಮುಲ್ಗೆ ನಿರ್ದೇಶಕರಾಗಿರುವ ಬಿ ನಾಗೇಶ್ ಬಾಬು ಅವರ ಡೇರಿಯಿಂದಲೇ ಹದಿಮೂರು ಡಿಎ ಕಾಯ್ದೆಯಂತೆ ಅನರ್ಹ ಮತದಾರರೆಂದು ತೀರ್ಮಾನಿಸಿದರು. ಜಿಲ್ಲಾಧಿಕಾರಿಗಳು ಕೂಡ ಮೂರು ನೋಟಿಸ್ ನೀಡಿ ಅನರ್ಹನೆಂದು ಘೋಷಿಸಿದ್ದಾರೆ. ಅಕ್ರಮವಾಗಿ ಆಯ್ಕೆಯಾಗಿರುವ ಬಿ ನಾಗೇಶ್ ಬಾಬು ಆಯ್ಕೆ ಪ್ರಶ್ನಿಸಿ ನಾನು ಕೋರ್ಟಿಗೆ ಹೋಗಿದ್ದು ವಿಚಾರಣೆ ನಡೆಯುತ್ತಿದೆ. ಹಾಗಾಗಿ ನಾನು ಅವರನ್ನ ನಿರ್ದೇಶಕ ಎಂದು ಕರೆಯಲ್ಲ ಎಂದರು.
ಈ ಪತ್ರಿಕಾ ಪ್ರಕಟಣೆ ಸುದ್ದಿನ ಇವತ್ತು ಕರೆದಿರೋ ವಿಷಯ ಏನಪ್ಪಾ ಅಂತಂದ್ರೆ, ಮೊಟ್ಟ ಮೊದಲನೇದಾಗಿ ಹೇಳಬೇಕು ಅನ್ನೋದಾದ್ರೆ, ನಾನು ಈಗಾಗಲೇ ಯಾವತ್ತೂ ಮಾಡ್ತಾ ಇದ್ದೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಸಂಪೂರ್ಣವಾಗಿ ಹೇಳ್ಬೇಕಾಗಿತ್ತು ತಾಲೂಕು ನಾನು. ಆದ್ರೆ ಇದು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಕೋರ್ಟ್ ಅಲ್ಲಿ ಇರೋದ್ರಿಂದ ನಾವು ಆ ಕೋರ್ಟಲ್ಲಿ ಕೇಸ್ಗಳು ಇತ್ಯರ್ಥ ಆಗದೆ ಹೊರತು ನಾವು ಇದನ್ನೆಲ್ಲ ಪತ್ರಿಕೆಗಳಲ್ಲಿ ಹೇಳಿಕೆ ಕೊಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಇಲ್ಲಿವರೆಗೂ ಯಾವುದೇ ಒಂದು ಪತ್ರಿಕಾಗೋಷ್ಠಿನ ಇಲ್ಲಿವರೆಗೂ ಕರೆದಿರ್ಲಿಲ್ಲ. ನಾವು ಕರಿಬಾರ್ದು, ಕಾನೂನು ಉಲ್ಲಂಘನೆ ಆಗುತ್ತೆ ಅಂತೇಳಿ. ಆದ್ರೆ ಮೊನ್ನೆ ಎರಡನೇ ತಾರೀಕು ಒಂದು ಪ್ರೆಸ್ ಮೀಟ್ ಅನ್ನ ಕರೆದಿದ್ದಾರೆ. ಕರೆದು ಏನು ನಮ್ಮ ಕೊಂಡವಾಡಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಎಲ್ಲಾನು ನನ್ನ ಮೇಲೂ ನಮ್ಮ ಕಾರ್ಯದರ್ಶಿ ಮೇಲೆ, ಆಮೇಲೆ ಅಲ್ಲಿ ಬಂದಿದ್ದಂತ ಕೆಲವು ಮುಖಂಡರ ಮೇಲೆ ಆಪಾದನೆಗಳನ್ನ ಮಾಡಿದ್ದಾರೆ. ಈ ಆಪಾದನೆಗಳನ್ನ ಮಾಡಿದ್ದಾದ್ಮೇಲೆ ನಾವು ಅವ್ರಿಗೆ ಉತ್ತರ ಹೇಳಲೇಬೇಕು. ಯಾಕಂದ್ರೆ ತಾಲೂಕಲ್ಲಿ ತಪ್ಪು ಮಾಹಿತಿ ಹೋದಂಗ ಆಗುತ್ತೆ. ಅದು ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ಯಾವ್ದು ಏನು ಎತ್ತ ಅಂತಂದು ಸಾಕಷ್ಟು ಜನಗಳಿಗೆ ತಿಳುವಳಿಕೆ ಇರೋದಿಲ್ಲ. ಈ ಪತ್ರಿಕೆಗಳಲ್ಲಿ ಬಂದ ತಕ್ಷಣ ಏನು ಇವರಿಂದ ನೆನ್ನೆ ತೊಂದರೆ ಆಗಿರ್ಬೋದು, ಆ ಪೇಮೆಂಟ್ ಕೊಡಕ್ಕೆ, ಬಟವಾಡೆ ಕೊಡಕ್ಕೆ ತೊಂದರೆ ಆಗಿರ್ಬೋದು ಅನ್ನೋದು ಜನಗಳಿಗೆ ಆ ತಪ್ಪು ಗ್ರಹಿಕೆ ಇರುತ್ತೆ. ಅದಕ್ಕೋಸ್ಕರ ಅದಕ್ಕೆ ನಾವು ಅದಕ್ಕೆ ಏನ್ ನಡೆದಿತ್ತು ಏನಿದ್ದು ಸತ್ಯಾಸತ್ಯತೆ ಏನಂದ್ರೆ ಯಾವ ಎರಡು ಪೇಪರ್ ಹಿಡ್ಕೊಳ್ಳೋದು, ಇದಿಲ್ಲ ಇದ್ ನೋಡಿ, ಅದಲ್ಲ ಇದ್ ನೋಡಿ ಅಂತಂದ್ ಹೇಳ್ಬಿಟ್ಟು ಸುಮ್ನೆ ತೋರಿಸಿ ತೋರಿಸಿ ಹೇಳ್ಕಣ ಅಂತೋದಲ್ಲ. ತಾವು ಪತ್ರಕರ್ತ ಮಿತ್ರರು ತಮ್ಮಲ್ಲಿ ಒಂದು ಮನವಿ ಏನಂತಂದ್ರೆ, ಯಾರೋ ನಾ ಪೇಪರ್ ಗೀಪರ್ ಇಲ್ಲ ಐತೆ ಅಂತ ಸುಮ್ನೆ ಯಾವ್ದಾವ್ದೋ ಈ ಬಟ್ಟೆ ಯಾವ ಅಂತಾರಲ್ಲ.
ಚುನಾವಣಾಧಿಕಾರಿಗಳು ಡಿ ಸಿ ಅವರು ನೋಟಿಸ್ ಕೊಟ್ಟರು. ಒಂದು, ಎರಡು, ಮೂರು ನೋಟಿಸ್ ಕೊಟ್ಟೈತೆ. ಆ ಮೂರು ನೋಟಿಸ್ ಕೊಡು ಏನ ಅಸಮಂಜಸ ಉತ್ತರ, ಅದು ಇದು ಎಲ್ಲಾನು ಉಡಾಪೆ ಉತ್ತರಗಳೆಲ್ಲಾನು ಕೊಟ್ಕೊಂಡವ್ರೆ. ಅದನ್ನೆಲ್ಲ ನೋಡಿದ ತಕ್ಷಣ ಅವ್ರು ಏನ್ ಮಾಡಿದ್ರು, ಡಿ ಸಿ ಅವರು ರಿಜೆಕ್ಟ್ ಮಾಡಿದ್ರು. ರಿಜೆಕ್ಟ್ ಮಾಡಿ ಫೈನಲ್ ವೋಟರ್ ಲಿಸ್ಟ್ ಮಾಡಿದ್ರು. ಆ ಫೈನಲ್ ವೋಟರ್ ಲಿಸ್ಟ್ ಮಾಡೋವರೆಗೂ ನಂದು ಅರ್ಹ ಮತದಾರರ ಪಟ್ಟಿಲೇ ಇತ್ತು. ಕೊಂಡವಾಡಿ ಹಾಲು ಉತ್ಪಾದಕರ ಸಹಕಾರ ಸಂಘ ಅರ್ಹ ಮತದಾರರ ಪಟ್ಟಿಲೇ ಇತ್ತು. ಅದಾದ್ಮೇಲೆ ಈ ಡೆಲಿಗೇಷನ್ ಕೊಡಕ್ ಶುರುವಾದ್ರು. ಒಂದ್ ಸಂಘಕ್ಕೆ, ಪ್ರತಿಯೊಂದು ಸಂಘಕ್ಕೂ ಡೆಲಿಗೇಷನ್ ಕೊಡ್ತಾರೆ. ಅಲ್ಲಿಂದ ಒಬ್ಬ ಪ್ರತಿನಿಧಿನ ಆಯ್ಕೆ ಮಾಡ ಅಂತ ಆಯ್ಕೆ ಮಾಡ್ಕೊಂಡು ಬರ ಅಂತದ್ದು ಒಂದು ಪ್ರತಿ. ಆ ಡೆಲಿಗೇಷನ್ ಇವತ್ತು ಇಶ್ಯೂ ಮಾಡ್ತಾರೆ. ನಾ ನಿನ್ನೆ ಒಂದ್ ದಿವಸ ಹಿಂದಿನ ದಿವಸದಾಗ ನಂದಿಲ್ಲ. ಡೆಲಿಗೇಷನ್ ಇಶ್ಯೂ ಮಾಡಕ್ಕೆ ಪ್ರಾರಂಭ ಆದ್ಮೇಲೆ ಹಿಂದಿನ ದಿವಸ ನನ್ನ ಅರ್ಹ ಮತದಾರರ ಪಟ್ಟಿಯಿಂದ ಅನರ್ಹಕ್ಕೆ ಸೇರಿಸ್ತಾರೆ. ಹೋದೆ. ಯಾಕಂದ್ರೆ ಇಲ್ಲಿ ನಮ್ಗೆ ಅಧಿಕಾರಿಗಳ ಹತ್ರ ನ್ಯಾಯ ಸಿಗಲ್ಲ. ನಾವೇನ್ ಬೊಬ್ಬೆ ಹೊಡೆದ್ರು ಏನು ಪ್ರಯೋಜನ ಆಗಲ್ಲ. ಒಂದು ದೇವ್ರಿಗೆ ಕೈ ಮುಗಿಬೇಕು ಮೇಲಿರೋನ್ಗೆ, ಇಲ್ಲ ಅಂದ್ರೆ ಹೈಕೋರ್ಟ್ಗೆ ಹೋಗ್ಬೇಕು. ಎರಡೇ ದಾರಿ ನಮ್ಗೆ, ಎರಡು ದಾರಿ ಬಿಟ್ರೆ ಇನ್ಯಾವ್ದು ಇಲ್ಲ. ಹೈಕೋರ್ಟ್ ಹೊಸ ನಾಮಕರಣ ಬಾಂಬ್ ರಾಜ್ಕುಮಾರ್ ಅಂತ ಇವತ್ತಿಂದ.
ಅದೇ ನೀವೇ ಸಾಕಿ
ನೀವೇ ಸಾಕಿವ್ರು ಅಂತಾರೆ. ಬೆಳೆದ ಬಂದಾದ್ಮೇಲೆ ಅವ್ರನ್ನ ನಾನ್ ಸಾಕಿರೋದು ಅಂತ, ನಾನ್ ಸಾಕಿರೋದೇ, ನಾನೇ ಗೊಬ್ಬರ ನೀರು ಎಲ್ಲ ಹಾಕಿ ನಾನೇ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎನ್ಡಿ ಕೃಷ್ಣಪ್ಪ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ನಾಗಭೂಷಣ್, ಪುರಸಭೆ ಸದಸ್ಯ ಜಗಣ್ಣ, ತಾಲೂಕು ಜೆಡಿಎಸ್ ಅಧ್ಯಕ್ಷ ಬಸವರಾಜ್, ಮುಖಂಡರಾದ ನಾರಾಯಣ, ವೀರೇಂದ್ರ, ತಿಮ್ಮಣ್ಣ, ಸುಮುಖ್ ಸುಮುಖ್ ಚಂದ್ರಶೇಖರ್, ಸಿದ್ದ.